ಈಗ ಕೇಂದ್ರ ಸರ್ಕಾರನೇ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ.
ಸರ್, ಹಿಂದೆ ಪುಲ್ವಾಮಾ ಆಯಿತು, ಪಹಲ್ಗಾಮ್ ಆಯಿತು, ಮಣಿಪುರ ಆಯಿತು, ಯಾವುದು ಕೂಡ ಜವಾಬ್ದಾರಿ ತಗೊಳ್ಳಿ.
ಈಗ ಹೇಳ್ತಲ್ಲ, ಈ ಥರ ಘಟನೆಗಳು ಆಗಬಾರ್ದು. ಘಟನೆ ಆಗಿರೋದು ನನಗೂ ಭಾಳ ನೋವು ತಂದಿದೆ. ಇದು ಎಲ್ಲೋ ಒಂದು ಕಡೆ ಇಂಟಲಿಜೆನ್ಸ್ ಫೇಲ್ಯೂರ್ ಅಂತ ಅನಿಸ್ತದೆ. ಏನಕ್ಕಂದರೆ ಒಂದು ವೆಹಿಕಲಲ್ಲಿ ಹೋಗಿ ಸಿಗ್ನಲಲ್ಲಿ ನಿಲ್ಲಿಸಿ, ಸಿಗ್ನಲ್ ಅಂತಲೇ ಆಗಿರೋದು, ಘಟನೆ ಆಗಿರೋದು ಸಿಗ್ನಲಲ್ಲಿ ಆಗಿರೋದು. ಈ ಘಟನೆ ಆಗಬಾರ್ದಾಗಿತ್ತು ಅಂತ ನನಗೂ ಮನಸ್ಸಿಗೆ ಭಾಳ ನೋವಾಗಿದೆ.
ಸರ್, ಈಗ ಬೆಂಗಳೂರಲ್ಲಿ ಕೆಲವೊಂದು ಘಟನೆ ಆದಾಗ ನೀವು ಸರ್ಕಾರವನ್ನ ಬಿಜೆಪಿ ಹೊಣೆ ಮಾಡ್ತೀವಿ. ಅಸಮರ್ಥ ಗೃಹ ಸಚಿವರಂತಹ ಶಬ್ದ ಬಳಕೆಯನ್ನ ಬಿಜೆಪಿ ನಾಯಕರುಗಳು ಮಾಡಿ ದೊಡ್ಡ ಘಟನೆ ಆಯ್ತು.
ಇಷ್ಟೊಂದು ಘಟನೆ ಆದರೂ ಗೃಹ ಸಚಿವರು ರಾಜೀನಾಮೆ ತೆಗೆದುಕೊಳ್ತಿಲ್ಲ ಸರ್.
ಈಗ ಯಾರು ಅದು ಹೇಳ್ಬೇಕಾಗಿರೋದು? ಈಗ BJP ಸಣ್ಣ ಸಣ್ಣ ವಿಚಾರಕ್ಕೂ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಈ BJP ನಾಯಕರಿಗೆ ಕೇಳಬೇಕು ಈ ಪ್ರಶ್ನೆ ನೀವು. ನನಗಿಲ್ಲ ಪ್ರಶ್ನೆ ಕೇಳಬೇಕಾಗಿರೋದು. ಈ BJP ನಾಯಕರನ್ನ ಈ ಪ್ರಶ್ನೆ ಕೇಳಬೇಕು, ನನಗಿಲ್ಲ. BJP ನಾಯಕರನ್ನ ಪ್ರಶ್ನೆ ಕೇಳಬೇಕು.
ಹಿಂದೆ ಆಪರೇಷನ್ ಸಿಂಧೂರ ಮಾಡಿದ್ರು ಸಾಕಷ್ಟು.
ಇದು ನೋಡಿ ಸರ್, ಇಷ್ಟೇ ನಾನು ಹೇಳೋದು. ನಾನು ಈ ಘಟನೆ ಆಗಬಾರ್ದಾಗಿತ್ತು, ಈ ಘಟನೆ ಆಗಿರೋದು ನನಗೆ ನೋವು ತಂದಿದೆ ಅಂತ ಅಷ್ಟು ಹೇಳೋದು ಬಯಸ್ತೀನಿ.
ಅಲ್ಲ, ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಏನ್ ಸಂದೇಶ ಕೊಡುತ್ತೆ?
ಅದು ನೋಡಿ, ಈಗ ಮಾಧ್ಯಮದವರು ಹಿಂಗೆ ಕೇಳ್ತೀರಾ, ನಾವೇನಾರು ಅಂದರೆ ಅದೇ ಒಂದು ದೊಡ್ಡ ಸುದ್ದಿ ಮಾಡ್ತೀರಾ. ಈಗ ನೀವೇ ಕೇಳ್ತಾ ಇದ್ದೀರಾ ಈ ಬಿಹಾರ ಚುನಾವಣೆ ಹಿನ್ನೆಲೆ ಅಂತ, ಅಂದರೆ ನೀವು ಮಾಧ್ಯಮದವರು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಈಗ ನೀವು ಕೇಳಿದ್ದೀರ ಪ್ರಶ್ನೆ, ಅದು ಕಟ್ ಮಾಡಿಬಿಡ್ತೀರಾ. ನಾನೇನಾದ್ರು ಮುಂದೆ ಅಂದರೆ ಅದು ಒಂದು ಹೈಲೈಟ್ ಮಾಡ್ತೀರಾ. ಹೇಳ್ತಾ ಇಲ್ಲ ಸರ್, ಈ ರಾಜಕೀಯಕ್ಕೋಸ್ಕರ ಯಾರನ್ನ ಇರಲಿ ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿದರೆ ಇದು ದೇವರಣೆ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ.
ಓಕೆ.